ಇನ್ನು ಚಿಕ್ಕಮಗಳೂರಿನಲ್ಲಿ ಶುರುವಾಯಿತು ಕೊರೋನಾ ಆತಂಕ. ಕೊರೋನಾ ಎಲ್ಲ ಕಡೆಗೂ ವ್ಯಾಪಿಸ್ತಾ ಇದೆ. ಪ್ರಮುಖವಾಗಿ ರಾಜ್ಯದ ಅನೇಕ ಜಿಲ್ಲೆಗಳಲ್ಲಿ ಕೊರೋನಾ ಆತಂಕ ಶುರುವಾಗಿದೆ. ಇನ್ನು ಚಿಕ್ಕಮಗಳೂರಿನಲ್ಲೂ ಕೂಡ ಆತಂಕ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇದೆ. 24 ಗಂಟೆಗಳಲ್ಲಿ ನಾಲ್ವರಿಗೆ ಕೊರೋನಾ ಪಾಸಿಟಿವ್ ಈಗ ಬಂದಿದೆ. ಈ ಹಿನ್ನೆಲೆಯಲ್ಲಿ ಈಗ ಆತಂಕ ಹೆಚ್ಚಾಗಿದೆ. ಇಬ್ಬರು ವಿದ್ಯಾರ್ಥಿಗಳು, ಮಹಿಳೆ ಸೇರಿ ಈಗ ನಾಲ್ವರಿಗೆ ಕೊರೋನಾ ಬಂದಿರೋ ಬಗ್ಗೆ ಮಾಹಿತಿ ಲಭ್ಯವಾಗ್ತಾ ಇದೆ. ಪ್ರವಾಸಿಗರು ಮತ್ತು ಶಬರಿಮಲೆಗೆ ಹೋಗಿ ಬಂದವರಿಂದ ಭೀತಿ ಉಂಟಾಗ್ತಾ ಇದೆ ಅಂತ ಸ್ಥಳೀಯರು ಈಗಾಗಲೇ ಹೇಳ್ತಾ ಇದ್ದಾರೆ. ಕೇರಳದಲ್ಲಿ ಕೊರೋನಾ ಹೆಚ್ಚಳವಾಗಿರೋದ್ರಿಂದ ಆ ಭಾಗದಿಂದ ಪ್ರವಾಸಿಗರು ಕೂಡ ಬರ್ತಾ ಇದ್ದಾರೆ. ಕೇರಳ ಪ್ರವಾಸಿಗರು ಶಬರಿಮಲೆಯಿಂದ ಬಂದವರಿಂದ ಕೊರೋನಾ ಈಗ ವ್ಯಾಪಿಸ್ತಾ ಇದೆಯಾ ಅನ್ನುವಂಥ ಅನುಮಾನವನ್ನು ಸ್ಥಳೀಯರು ವ್ಯಕ್ತಪಡಿಸ್ತಾ ಇದ್ದಾರೆ. ಚಿಕ್ಕಮಗಳೂರಿನಲ್ಲಿ ಕೊರೋನಾ ಆತಂಕ ಈಗ ಶುರುವಾಗಿದೆ. 24 ಗಂಟೆಗಳಲ್ಲಿ ಈಗ 4 ಪ್ರಕರಣಗಳು ಬೆಳಕಿಗೆ ಬಂದಿರುವಂಥದ್ದು. ಒಟ್ಟಿನಲ್ಲಿ ಚಿಕ್ಕಮಗಳೂರು ಅಂದರೆ ಅದು ಟೂರಿಸ್ಟ್ ಪ್ಲೇಸ್, ಸಹಜವಾಗಿಯೇ ಜನ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಹೋಗ್ತಾರೆ. ರಾಜ್ಯದ ಬೇರೆ ಬೇರೆ ಭಾಗದಿಂದಲೂ ಕೂಡ ಜನ ಹೋಗ್ತಾರೆ, ಬೇರೆ ರಾಜ್ಯಗಳಿಂದಲೂ ಕೂಡ ಜನ ಬರ್ತಾರೆ. ಹೀಗಾಗಿ ಜನ ಜಾಸ್ತಿ ಬರ್ತಾ ಇರುವಂಥ ಹಿನ್ನೆಲೆಯಲ್ಲಿ ಸಹಜವಾಗಿಯೇ ಸ್ಥಳೀಯರಲ್ಲೂ ಕೂಡ ಒಂದು ಆತಂಕ ಇದೆ.
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ 30 ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ 8088837000.
ಇದ್ರ ಜೊತೆ ಜೊತೆಗೆ ಸ್ಥಳೀಯರು ಕೂಡ ಅಲ್ಲಿ ಆತಂಕವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಕೇರಳದಲ್ಲಿ ದಿನೇ ದಿನ ಕೊರೋನಾ ಹೆಚ್ಚಾಗ್ತಾ ಇದೆ. ಆ ಭಾಗದಲ್ಲಿ ಹೆಚ್ಚಾಗಿರುವಂಥ ಹಿನ್ನೆಲೆಯಲ್ಲಿ ಕೇರಳ ಪ್ರವಾಸಿಗರು ಕೂಡ ಚಿಕ್ಕಮಗಳೂರಿಗೆ ಹೆಚ್ಚಾಗಿ ಬರ್ತಾ ಇದ್ದಾರೆ. ಇದರಿಂದಲೇ ಜಿಲ್ಲೆಯಲ್ಲಿ ಕೊರೋನಾ ಹೆಚ್ಚಳದ ಆತಂಕ ಅನ್ನುವಂಥ ಆರೋಪವನ್ನು ಸ್ಥಳೀಯರು ಮಾಡ್ತಾ ಇದ್ದಾರೆ. ಜಿಲ್ಲಾಡಳಿತ ಕೇರಳ ಪ್ರವಾಸಿಗರನ್ನ ಬ್ಯಾನ್ ಮಾಡಬೇಕು ಅನ್ನುವಂಥ ಬೇಡಿಕೆ ಕೂಡ ಅನೇಕರು ಇಟ್ಟಿದ್ದಾರೆ. ಒಟ್ಟಿನಲ್ಲಿ ಇಂಟ್ರೆಸ್ಟಿಂಗ್ ಆಗಿದೆ. ಸಹಜವಾಗಿಯೇ ಆತಂಕ ಇರುತ್ತೆ ಸ್ಥಳೀಯರಲ್ಲಿ. ಈ ರೀತಿಯಾದಂಥ ಘಟನೆಗಳು ಹೆಚ್ಚಾಗ್ತಾ ಇದ್ದಂತೆ, ಕೋವಿಡ್ ಪ್ರಕರಣಗಳು ಹೆಚ್ಚಾಗ್ತಾ ಇದ್ದಂತೆ ಸ್ಥಳೀಯವಾಗಿಯೇ ಜನರಿಗೂ ಕೂಡ ಒಂದು ಆತಂಕ ಇರುತ್ತೆ. ಪ್ರತಿನಿತ್ಯ ನೂರಾರು ಸಂಖ್ಯೆಯಲ್ಲಿ ಜನ ಬರ್ತಾರೆ. ಬರುವಂಥ ಸಂದರ್ಭದಲ್ಲಿ ಕೊರೋನಾ ಕೂಡ ದೊಡ್ಡ ಪ್ರಮಾಣದಲ್ಲಿದೆ. ಹೀಗಾಗಿ ಕೊರೋನಾ ಹೆಚ್ಚಾಗ್ತಾ ಇದ್ರೂ ಕೂಡ ಜಿಲ್ಲಾಡಳಿತ ಇನ್ನೂ ಕ್ರಮ ಕೈಗೊಳ್ತಾ ಇಲ್ವಾ ಅನ್ನುವಂಥ ಸಹಜವಾದಂಥ ಪ್ರಶ್ನೆಯನ್ನು ಸ್ಥಳೀಯರು ಕೇಳ್ತಾರೆ. ಇದ್ರ ಜೊತೆ ಜೊತೆಗೆ ಕೊರೋನಾ ಹೆಚ್ಚಾಗ್ತಾ ಇರುವಂಥ ಹಿನ್ನೆಲೆಯಲ್ಲಿ ಪ್ರವಾಸಿಗರನ್ನ ಬ್ಯಾನ್ ಮಾಡಿ ಅಂತ ಕೆಲ ಸ್ಥಳೀಯರು ಹೇಳ್ತಾರೆ.
ಚಿಕ್ಕಮಗಳೂರಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಶುಕ್ರವಾರ, ಶನಿವಾರ, ಭಾನುವಾರ ಹೆಚ್ಚು ಪ್ರವಾಸಿಗರು ಬರ್ತಾರೆ. ಅದು ಹೆಚ್ಚಾಗಿ ಕೇರಳದಿಂದಲೇ ಬರ್ತಾರೆ. ಅದನ್ನು ಈಗಲೇ ಸ್ಟಾಪ್ ಮಾಡಬೇಕು. ಯಾಕಂತ ಹೇಳಿದರೆ ಈ ಮಹಾಮಾರಿ ಕಾಯಿಲೆ ಬೇಗ ಹರಡುತ್ತೆ, ಹಾಗಾಗಿ ಸ್ಟಾಪ್ ಮಾಡಬೇಕು. ಮತ್ತೇನು ಕರ್ನಾಟಕದಿಂದ ಕೇರಳ ಭಾಗಕ್ಕೆ ಹೋಗ್ತಿದ್ದಾರೆ, ಅವ್ರು ಬರೋರಿಗೆ ನೀವು ಏನು ಮಾಡ್ತೀರಾ ಗೊತ್ತಿಲ್ಲ ಅಂದರೆ ಆರೋಗ್ಯ ಇಲಾಖೆಯಿಂದ ನೀವು ಯಾವ ಯಾವ ಥರ ಕ್ರಮ ತೊಗೊಳ್ತೀರ ಕ್ರಮ ತೊಗೊಬೇಕು. ಮತ್ತು ನಿಮ್ಮ ಸೂಚನೆ ಮೇರೆಗೆ ಅವ್ರನ್ನೆಲ್ಲ ಕಳಿಸ್ಕೊಡ್ಬೇಕು ಅಂತ ಈ ಮೂಲಕ ವಿನಂತಿ ಮಾಡ್ಕೊತೀವಿ. ಸಾವು ನೋವುಗಳಾಗಬಾರ್ದು ಅಂತ ಹೇಳಿದ್ರೆ ಆದಷ್ಟು ಬೇಗ ಕ್ರಮ ತೊಗೊಬೇಕು ಅಂತ ಈ ವಾಹಿನಿ ಮೂಲಕ ಒಂದು ವಿನಂತಿ ಮಾಡ್ಕೊತೀನಿ.
ಕೇರಳದ ಇವತ್ತು ಕೇರಳದ ಒಂದು ಇದು ಶಬರಿಮಲೆಗೆ ಹೋಗ್ತಾ ಇದ್ದಾರೆ ಜನ. ಅಲ್ಲಿ ಕೇರಳದಲ್ಲಿ ಇರತಕ್ಕಂಥ ಕಾಯಿಲೆ ದಿನನಿತ್ಯ 2-3 ಜನ ಸಾಯ್ತಾ ಇದ್ದಾರೆ. ಆಮೇಲೆ ನೂರಾರು ಜನದ ರೋಗಗಳು ತಾಗಿದೆ ಅನ್ನತಕ್ಕಂಥ ಸಮೇತ ಇಡೀ ಒಂದು ಇವತ್ತು ರಿಪೋರ್ಟಲ್ಲೆಲ್ಲ ನೋಡ್ತಾ ಇದ್ದಾರೆ. ಆದರೆ ಇವತ್ತು ಜಿಲ್ಲಾಡಳಿತ ಭಾರಿ ನೆಗ್ಲೆಕ್ಟ್ ಮಾಡಿ ಇದ್ರ ಬಗ್ಗೆ ಒಂದು ಸೀರಿಯಸ್ ಆದ ಕ್ರಮ ತಗೊಳ್ತಾಯಿಲ್ಲ. ಯಾಕೆಂದರೆ ಹಿಂದೆ ಆಗಿರತಕ್ಕಂಥ ಅನುಭವ ನಮ್ಮವರು, ನಾನೊಬ್ಬ ಕಲ್ಲಳ್ಳಿ ಇಲ್ಲೇ ಒಂದು ಹಳ್ಳಿ ಗ್ರಾಮದಲ್ಲಿ ಇರತಕ್ಕಂಥ ಒಬ್ಬ ರೈತ, ನಮ್ಮೂರಲ್ಲಿ ಒಂದು ತಿಂಗಳೊಳಗಡೆ 5 ಜನ ಸತ್ತೋಗಿದ್ದಾರೆ. ಇದ್ರ ಭಯ ಅನ್ನತಕ್ಕಂಥದ್ದು ತುಂಬ ಅಘೋರವಾದ ಒಂದು ಸಮಸ್ಯೆ ಇಲ್ಲಿದೆ. ಆದ್ದರಿಂದ ದಯವಿಟ್ಟು ಈ ಹೊರಗಡೆ ಟೂರಿಸ್ಟ್ ಬರ್ತಾ ಇರ್ತಕ್ಕಂಥ ಬಂದಿದ್ದಾರೆ. ಆಮೇಲೆ ಇವತ್ತು ಕೇರಳದಿಂದ ನಾವು ಇಡೀ ಚಿಕ್ಕಮಗಳೂರಿಗೆ ಬಂದು ಸೇರಿದಾಗ.